ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 31ರಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಕುಡಿಯುವ ನೀರು ಪೂರೈಕೆ ಮಾಡಲು ಮುಂದಾದ ಬಿ. ಶಿವಣ್ಣ ಅಭಿಮಾನಿಗಳ ಬಳಗ ಇಂದು ಕಾಂಗ್ರೆಸ್ ಮುಖಂಡರು ಸಾಂಕೇತಿಕವಾಗಿ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಕಾಂಗ್ರೆಸ್ ಯುವ ಮುಖಂಡರಾದ ಕಮ್ಮಸಂದ್ರ ಚೇತನ್ ಮಾತನಾಡಿ, ಕಮ್ಮಸಂದ್ರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಮನಗೊಂಡು ಮೊದಲನೇ ಹಂತವಾಗಿ ವಾರ್ಡ್ ನಂಬರ್ 31ರಲ್ಲಿ ಬಿ. ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಪ್ರತಿದಿನ ಒಂದು ಟ್ಯಾಂಕ್ ಕುಡಿಯುವ ನೀರನ್ನು ಉಚಿತವಾಗಿ ಸಾರ್ವಜನಿಕರಿಗೆ ನೀಡಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವು ವಾರ್ಡ್ಗಳಿಗೆ ಬಿ. ಶಿವಣ್ಣ ಅಭಿಮಾನಿಗಳ ಬಳಗದಿಂದ ಕುಡಿಯುವ ನೀರನ್ನು ಪೂರೈಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನಿಕೃಷ್ಣ, ಕಬಡ್ಡಿ ಮಂಜು, ಲಕ್ಷ್ಮೀನಾರಾಯಣ, ಮುನಿರಾಜು, ಅಶೋಕ್, ಕೀರ್ತಿರಾಜು ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಈ ದಿನ ಶಿವಣ್ಣ ಅಭಿಮಾನಿಗಳ ಬಳಗ ವತಿಯಿಂದ ನಮ್ಮ ಕಮ್ಮಸಂದ್ರ 31ನೇ ವಾರ್ಡ್ಗೆ ತುಂಬ ನೀರಿನ ಸಮಸ್ಯೆ ಬೇಜಾನಿದೆ. ಅದಕ್ಕೆ ಏನು ಮಾಡೋಣ, ನಮ್ಮ ನಗರಸಭೆಯಿಂದನೂ ನೀರು ಬರ್ತೈತೆ, ಬಟ್ ನಮ್ಮ ಜನಗಳಿಗೆ ಸಾಲ್ತಾ ಇಲ್ಲ. 31ನೇ ವಾರ್ಡು ಜನಗಳಿಗೆ ಸಾಲ್ತಾ ಇಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ನಮ್ಮ ಮುನ್ರಾಜಣ್ಣ, ನಮ್ಮ ಕಾಂಗ್ರೆಸ್ ಯುವ ಮುಖಂಡರು ಮುನ್ರಾಜಣ್ಣ ಅವರೆಲ್ಲ ಪ್ಲ್ಯಾನ್ ಹಾಕಿ ಕಮ್ಮಸಂದ್ರಕ್ಕೆ 31ನೇ ವಾರ್ಡ್ಗೆ ನೀರಿನ ವ್ಯವಸ್ಥೆ ಮಾಡೋಣ ಅಂದ್ಬಿಟ್ಟು ಮಾಡಿಸಿದೆ. ಇದನ್ನ ನನಗೆ ಎಂಕರೇಜ್ ಮಾಡಿರುವ ಹುಸ್ಕೂರು ಮದ್ದೂರಣ್ಣ, ಆಮೇಲೆ ನಮ್ಮ ಹೆಬ್ಬಗೋಡಿ ಅಧ್ಯಕ್ಷರಾದ ಮುನ್ಕೃಷ್ಣಣ್ಣ, ಆಮೇಲೆ ನಮ್ಮ ಜಿಮ್ ನಾಗರಾಜಣ್ಣ, ಕಬಡ್ಡಿ ಮಂಜಣ್ಣ, ಮುರಳಿ ಅಣ್ಣ, ಅರುಣಣ್ಣ ಇವರ ಆದರ್ಶದಿಂದ ಇಲ್ಲಿ 31ನೇ ವಾರ್ಡ್ಗೆ ನೀರು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ.
ಬರೀ ವಾರ್ಡು 31ರಲ್ಲಿ ಪ್ರಾಬ್ಲಮ್ ಇಲ್ಲ, ಇಡೀ ನಗರಸಭೆಯಲ್ಲಿ ನೀರಿಗೆ ತುಂಬ ಹಾಹಾಕಾರ. ಈಗ ಎಲ್ಲ ಕೆರೆಗಳೆಲ್ಲ ಹೂಳು ತೆಗೆದುಬಿಟ್ಟು ಕೆರೆಗಳು ಬತ್ತೋಗ್ಬಿಟ್ಟು ಬೋರ್ವೆಲ್ಗಳೆಲ್ಲ ಸುಮಾರು ನಮ್ಮ ನಮ್ಮ ವ್ಯಾಪ್ತಿಲಿ ಸುಮಾರು 1000 1500 ಬೋರ್ವೆಲ್ ಆಲ್ರೆಡಿ ನಿಂತೋಗಿದೆ. ನೀರುಗಳ ಸಮಸ್ಯೆ. ಇದನ್ನು ಮನಗಂಡು ನಮ್ಮ ಚೇತನ್ನು ಶಿವಣ್ಣವರ ಅಭಿಮಾನ ಬಳಗದ ವತಿಯಿಂದ ನಮ್ಮ ಚೇತನ್ 31 ವಾರ್ಡಿಗೆ ನಾನು ಉಚಿತವಾಗಿ ನೀರು ಸರಬರಾಜು ಮಾಡ್ತೀನಿ ಅಂತ ಒಂದು ಏನು ಕಾರ್ಯಕ್ರಮ ಹಾಕ್ಕೊಂಡು ಮುಂದೆ ಬಂದಿದ್ದಾನೆ. ತುಂಬ ಸಂತೋಷ. ದೇವರು ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.
ಸರ್, ಅವೈಜ್ಞಾನಿಕವಾಗಿ ಕೆರೆಗಳ ಹೂಳೆತ್ತಿದ್ರಿಂದ ಇವತ್ತು ಬೋರ್ಗಳಲ್ಲಿ ನೀರಿಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಏನು ಹೇಳ್ತೀರಾ ಸರ್ ಇದು?
ಅವೈಜ್ಞಾನಿಕ ಅನ್ನೋದಕ್ಕಿಂತ ನಮ್ಮ ಕೆರೆಗಳು ತುಂಬ ಹಾಳಾಗಿತ್ತು. ಅದು ಆ ನಿಟ್ಟಿನಲ್ಲಿ ಕೆರೆಗಳನ್ನ ಹೂಳೆತ್ತಿ ಕ್ಲೀನ್ ಮಾಡಬೇಕು ಅಂತ ನಾವೇ ಒತ್ತಡ ಹೇರಿದ್ವಿ. ಅದರಂತೆ ಅವನು ಯಾರೋ ಮಲ್ಲಿಗೆ ವಾರ್ಡ್ ಅಂತ ಬಂದ, ನಾನು 3 ತಿಂಗಳಲ್ಲಿ ನಾನು ಕೆರೆ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ನಮಗೆ ಬರೀ ಮಾತಲ್ಲೇ ಸ್ವರ್ಗ ತೋರಿಸ್ಬಿಟ್ಟು ಏನೋ ಕೆಲಸ ಮಾಡಿದ್ದಾನೆ ಅಷ್ಟೋ ಇಷ್ಟೋ. ಆದರೆ ಅದಕ್ಕೆ ನೀರು ನೀವು ಕೆರೆಗಳಿಗೆ ಒಳ ಹರಿವು ಇಲ್ಲ ಹೊರ ಹರಿವು ಇಲ್ಲ, ಆ ಥರ ಒಂದು ಟ್ಯಾಂಕ್ ಥರ ಮಾಡಿಟ್ಟಿದ್ದಾನೆ. ಅದಕ್ಕೆ ವೈಜ್ಞಾನಿಕವಾಗಿ ಅಂದರೆ ಅದಕ್ಕೆ ಕೆರೆಗೆ ನೀರು ಬರೋ ವ್ಯವಸ್ಥೆ ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಅದು ತುಂಬಿದ ಮೇಲೆ ಹೊರಗೆ ಹೋಗೋ ವ್ಯವಸ್ಥೆನೂ ಮಾಡಿಲ್ಲ. ಬರೀ ಈಗ ಏನಾಗ್ಬಿಟ್ಟಿದೆ ಅಂದರೆ ಅದು ಕೆರೆಗಳೆಲ್ಲ ಮಕ್ಕಳು ಆಟ ಆಡೋದು ಕ್ರಿಕೆಟ್ ಮೈದಾನ ಆಗಿ ಪರಿವರ್ತನೆ ಆಗೈತೆ. ಅದರಲ್ಲಿ ಒಂದು ಡ್ರಾಪ್ ನೀರಿಲ್ಲ. ಹಂಗಾಗ್ಬಿಟ್ಟು ಬೋರ್ಗಳೆಲ್ಲ ಬತ್ತೋಗಿದ್ದಾವೆ.
ಸರ್, ಇದ್ರ ಬಗ್ಗೆ ನಗರಸಭೆ ಆಗಲಿ ಇಲ್ಲ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಏನಾದರೂ ಕ್ರಮ ತಗೊಂಡಿದೆಯಾ ಸರ್ ಅವ್ರ ಮೇಲೆ?
ಅದಕ್ಕೆ ನಗರಸಭೆ ಇದ್ದರೆ ಮೀಟಿಂಗ್ ಕರೆಸಿ 2-3 ಸರಿ ಮಾತಾಡಿ ಆಲ್ರೆಡಿ ಈಗ ಅವ್ರನ್ನ ಹೆಬ್ಬಗೋಡಿ ಕೆರೆಯನ್ನು ಅವ್ರದ್ದೇ ಇತ್ತು, ಅವರೇ ಮಾಡೋದಿತ್ತು, ಅದನ್ನು ಅವ್ರನ್ನ ಟರ್ಮಿನೇಟ್ ಮಾಡಿಸಿದ್ದೀವಿ. ಇದೆಲ್ಲ ಆಲ್ಮೋಸ್ಟ್ ಕೆಲಸ ಮುಗ್ದಿರೋದ್ರಿಂದ ಅವನಿಗೆ ಇದೇನು ಇವು ಯಾವ ಯಾವ ಕಂಪ್ನಿಯಿಂದ CSR fund ಬಂದಿದೆ ಅದನ್ನೆಲ್ಲ ತಿಳ್ಕೊಂಡು ಅವ್ರಿಗೆ ಅದನ್ನು ಬಂಡವಾಳ ಏನು ಏನು ಬಂದಿದೆ ಏನು ಅದರ ಎನ್ಕ್ವೈರಿ ಮಾಡೋದಕ್ಕೆ ಹೇಳಿದ್ದೀವಿ.
ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿಯ ಕಮ್ಮಸಂದ್ರ 31ನೇ ವಾರ್ಡ್ನಲ್ಲಿ ಚೇತನ್ ಮತ್ತು ಸ್ನೇಹಿತರು ಇವತ್ತು ಕುಡಿಯೋ ನೀರಿನ ಸರಬರಾಜು ಉಚಿತವಾಗಿ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದೇ ರೀತಿ ಏನು ಇವತ್ತು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಅನೇಕ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹಾಹಾಕಾರ ಎದ್ದಿದೆ ಈಗ. ಅದಕ್ಕೆ ಇನ್ನೂ ಉಳ್ಳವರು ಯಾರ್ಯಾರು ಮುಂದೆ ಇದ್ದಾರೆ ಬಂದು ದಯಮಾಡಿ ಅದರ ಸಾರ್ವಜನಿಕ ಸಹಕಾರ ಆಗೋ ರೀತಿಯಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಅದೇ ರೀತಿ ಏನು ಇವತ್ತು ನೀರು ಬರ್ತಾಯಿದೆ ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಬೇಕು ಗ್ರಾಮಸ್ಥರು ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಕೂಡ ಹೆಚ್ಚಿನ ರೀತಿಯಲ್ಲಿ ನೀರನ್ನು ಪೋಲು ಮಾಡಬಾರ್ದು, ಮಿತವಾಗಿ ನೀರನ್ನು ಬಳಸಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಚೇತು ಮತ್ತು ಅವರ ಅಂಗಡಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.
ನಗರಸಭೆ ವ್ಯಾಪ್ತಿಯ ಕಮ್ಮಸಂದ್ರ ಗ್ರಾಮದಲ್ಲಿ ಗ್ರಾಮ ಠಾಣದಲ್ಲಿರೋ ಅಂಥವ್ರು ಅನುಕೂಲ ಇರೋರೆಲ್ಲ ಊರು ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಅನನುಕೂಲ ಇರೋರೆಲ್ಲನೂ ಊರಲ್ಲೇ ಉಳ್ಕೊಂಡಿದ್ದಾರೆ. ಅವ್ರಿಗೆ ನೀರಿನ ತೊಂದರೆ ಭಾಳ ಇದೆ. ಬಡತನ ಇರೋದ್ರಿಂದ ನೀರು ಪರ್ಚೇಸ್ ಮಾಡೋದಕ್ಕೂ ಕಷ್ಟ ಇದೆ ಅವ್ರಿಗೆ. ಅದರಿಂದ ಶಿವಣ್ಣ ಅವರು ಅಭಿಮಾನ ಬಳಗದಿಂದ ಚೇತನ್ ಮತ್ತು ಅವ್ರ ಸಂಗಡಿಗರೆಲ್ಲ ಸೇರಿ ಈ ಥರ ನೀರು ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಮಾಡಿರೋದ್ರಿಂದ ಊರ ಜನಕ್ಕೆ ಭಾಳ ಅನುಕೂಲ ಆಗುತ್ತೆ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ.
ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿಯ ಕಮ್ಮಸಂದ್ರ ಗ್ರಾಮದಲ್ಲಿ ಶಿವಣ್ಣನವರ ಬಳಗದಿಂದ ಏನು ಇವತ್ತು ಚೇತನ್ ಅವರು ಮುಂದೆ ಬಂದು ಉಚಿತ ನೀರು ಸರಬರಾಜು ಕೊಡಬೇಕು ಅಂತೇಳಿ ಮುಂದೆ ಬಂದಿದ್ದಾರೆ. ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹಿಸಿದ್ದೇವೆ. ಇದು ಬರೀ ಈ ವಾರ್ಡಲ್ಲಿ ಮಾತ್ರನೇ ಅಂತಲ್ಲ, ನಾವು ನಮ್ಮ ಹೆಬ್ಬಗೋಡಿ ನಗರಸಭೆ ಎಲ್ಲ ವಾರ್ಡ್ಗಳಲ್ಲೂ ಯುವಕರು ಏನು ಯೂತ್ ಕಾಂಗ್ರೆಸ್ ವತಿಯಿಂದ ಯಾರ್ಯಾರೆಲ್ಲ ಯುವಕರಿದ್ದಾರೆ ಅವರೆಲ್ಲರ ಹತ್ರ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಈ ಬರಗಾಲದಲ್ಲಿ ಎಲ್ಲರೂ ಮುಂದೆ ಬಂದು ಕೈ ಜೋಡಿಸಿ ಎಲ್ಲ ಬೇಕಾದವ್ರಿಗೆ ನೀರನ್ನ ಸರಬರಾಜು ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಇದಕ್ಕೆ ನಾವು ನಮ್ಮ ಶಿವಣ್ಣವರು ಮತ್ತು MP DK ಸುರೇಶಣ್ಣವ್ರ ನಾಯಕತ್ವದಿಂದ ಇದನ್ನು ನಾವು ತೊಡಗಿಸ್ಕೊಳ್ತೀವಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ.